ನಾನ್ ತಾಳಿ ತಗೊಂಬಂದಿದ್ದೀನಿ.
ನಾನೇನ್ ಮಾಡ್ಲಿ?
ನಾನೇನ್ ಮಾಡ್ಲಿ? ನಾನ್ ತಾಳಿ ತಗೊಂಬಂದಿದ್ದೀನಿ.
ನಾನೇನ್
ಅವಾಗ ಅವಾಗ ಗಂಡ್ಸು ಅಂತ ಅನ್ಕೋತೀವಲ್ಲ.
ನಾವೇನ್ ಡೊಂಬ್ರಾಟ ಆಡಕತ್ತೀವ? ಹಾ ಹೇಳ್ರಿ, ಆಕ್ಟಿಂಗ್ ಮಾಡಕ ನಿಮ್ಗೇನ್ ಕಣ್ ಕಾಣಿಸಲ್ಲ ಅಂತ ಮಾತಾಡ್ತಾರೆ ಕತೆ ಏನು? ನಿಮ್ಗೇನ್ ಕಣ್ ಕಾಣಿಸಲ್ಲ ಅಂತ ಮಾತಾಡ್ತಾರೆ ಕತೆ ಏನು?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನಮ್ಗೇನ್ ಕೊಳ್ಳೆ ತಲೆ ತಿಂತ ಇದ್ರೆ ಹೋಗಿ ಮೇಡಮ್, ಒಳ್ಳೆ ತಲೆ ತಿಂತ ಇದ್ರೆ ಹೋಗಿ ಮೇಡಮ್.
ಸಾಯಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ.
ಆಲ್ರೆಡಿ ಒಂದ್ ಹುಡುಗಿ ಲೈಫ್ ಅಲ್ಲಿ ಜೀವನನ ಉದ್ಧಾರ ಮಾಡ್ಬಿಟ್ಟು ನಿನ್ನ ಕಟ್ಕೊಂಡವನೆ, ನನ್ನ ಉದ್ಧಾರ ಮಾಡ್ಬಿಟ್ಟು ನಿನ್ನ ಕಟ್ಕೊಂಡವನೆ. ಅವಾಗೆಲ್ಲ ಚಿನ್ನ ರನ್ನ ಅವಾಗೆಲ್ಲ ಚೆನ್ನಾಗಿತ್ತು, ಇವಾಗಾದ್ರೆ ಮೇಡಮ್ ಚಿನ್ನ ರನ್ನ ಅವಾಗೆಲ್ಲ ಚೆನ್ನಾಗಿ.
ಯಾರು ಮಾತಾಡ್ತಿರೋದು?
ಹಾ, ಆತನ ಫಸ್ಟ್ನೇ ಲವರ್ ಮಾತಾಡ್ತಿರೋದ್ ನಾನು, ಆತನ ಫಸ್ಟ್ನೇ ಲವರ್ ಮಾತಾಡ್ತಿರೋದ್ ನಾನು. ಫಸ್ಟ್ ಮದ್ವೆ ಆಗ್ಬೇಕು ನಾನು.
ನಾನೇನ್ಕಾಗ್ಲೆ? ನಾನೇನ್ಕಾಗ್ಲೆ?
ಏನ್ ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೀವು ಯಾರಂತಾನೆ ಗೊತ್ತಿಲ್ಲ ನನ್ಗೆ, ಯಾರಂತಾನೆ ಗೊತ್ತಿಲ್ಲ ನನ್ಗೆ.
ಬಂದಿರೋದು.
ಎಲ್ಲಿಂದ ಬಂದೆ?
ಹಾ, ಅಲ್ಲಿಂದ ಇಲ್ಲಿಗೆ ಬಂದಿರೋದು.
ಎಲ್ಲಿಂದ?
ಎಲ್ಲಿಂದ ಬರ್ಬೇಕು ಅಲ್ಲಿಂದ ಬಂದಿದ್ದೀನಿ, ಪಿಜಿಯಿಂದಾನೇ ಬಂದಿದ್ದೀನಿ. ಹಾ, ಕರ್ಸು ನಿಮ್ ಮನೆಗೆ.
ಏ ಓರೆ ಮಕ್ಕಳು, ನೀವೆಲ್ಲ ಹಾಳಾಗ್ತಾರೆ, ಇವ್ರ ಮಾತು ಕೇಳ್ಬಿಟ್ಟು ಹೋಗಿ.
ಹಾ, ಹೌದು, ನೀನ್ ಮಾಡಿರೋದ್ ಕೇಳ್ಬಿಟ್ರೆ ಈ ಮಕ್ಳು ಪಾಪ ಇನ್ನೆಲ್ಗ್ ಹೋಗ್ತಾರೋ? ನೀನ್ ಮಾಡಿರೋದ್ ಕೇಳ್ಬಿಟ್ರೆ ನಿನ್ನಂಗೆ ಕಲಿತಾರೆ ಅವರು. ಇನ್ನೊಂದ್ ಹುಡುಗಿನ ಲವ್ ಮಾಡೋದ್, ನಾಲ್ಕ್ ನಾಲ್ಕ್ ಜನ ಹುಡುಗಿರ್ನ ಲವ್ ಮಾಡೋದನ್ನ.
ನಾಲ್ಕು ಜನ ಅಲ್ಲ?
ಯಾ ಆಕ್ಟಿಂಗ್ ಅಮ್ಮ, ಆಕ್ಟಿಂಗ್ ಅಂತ ಆಕ್ಟಿಂಗ್ ಇಲ್ಲ, ನಾವೇನ್ ಡೊಂಬ್ರಾಟ ಆಡಕತ್ತೀವ? ಹಾ ಹೇಳ್ರಿ, ಆಕ್ಟಿಂಗ್ ಮಾಡಕ ಏನ್ ನಿಮ್ಗೇನ್ ಕಣ್ ಕಾಣಿಸಲ್ಲ ಅಂತ ಮಾತಾಡ್ತಾರೆ ಕತೆ ಏನು?
ಬರ್ರಿ. ಏ ಹೋಗ್ಲಿ ಬಿಡು.
ಹಾ? ಏನ್ ದಿಮಾಕ್ ಹಚ್ಚಿರ ಎಲ್ಲಾರು? ಒಂದ್ ಹುಡುಗಿ ಲೈಫ್ ಇಲ್ಲ ಹಾಳಾಕತ್ತದ ಅಂಬೋದಿಲ್ಲ ನಿಮಗ? ಆಕ್ಟಿಂಗ್ ಮಾಡಕಿಲ್ಲ, ಡೊಂಬ್ರಾಟ ಆಡಕತ್ತೀವ ನಾವು.
ಹೌದು ಸರಣ, ಬನ್ನಿ ಮದುವೆ ಮಾಡ್ಕೋಣ.
ಕರ್ಸು ಫಸ್ಟ್ ನಿಮ್ಮ ಮನೆಯವ್ರನ್ನ.
ಮನೆಯವ್ರ ಇವಾಗ
ನಿಮ್ಮ ಮನೆಯವ್ರನ್ನ ಕರ್ಸು ಅಷ್ಟೇ.
ಕರ್ಸ್ಲಾ?
ಕರ್ಸು.
ಎಷ್ಟು ವರ್ಷ ತಗೊಳ್ಳಿ? 2 ವರ್ಷ ಆಯ್ತು ಲವ್ ಮಾಡತ್ತಿದ್ರು ನಾವು. 2 ವರ್ಷ. 2 ವರ್ಷ ಆಯ್ತು, 2 ಇಯರ್ಸ್ ಆಯ್ತು.
ನೋಡಿ, ಗೊತ್ತಿರ್ಲಾರ್ದೆ ಹೇಳ್ತಾನೆ ಎಲ್ಲಾನು.
ಹಲೋ ಹಲೋ ಹಲೋ, ಕೇಳಿಸ್ತದಮ್ಮ? ಹಾಂ, ಇಲ್ಲ, ನನಗೆ ನಿಮಗೆ ಬ್ರೇಕಪ್. ಇಲ್ಲಿ ಆಲ್ರೆಡಿ ಯಾರೋ ಬಂದಿದ್ದಾರೆ, ಅವ್ರ ಜೊತೆ ಮದುವೆ ಮಾಡ್ಕೊತಾ ಇದ್ದೀನಿ.
ಯಾ ಬೇಕಪ್ಪ? ಫಸ್ಟ್ ನನ್ನ ಲವ್ ಮಾಡಿದ್ದೆ, ಆಮೇಲೆ ಅವಳ ಲವ್ ಮಾಡಿದ್ದು ಅಂತ ಹೇಳು.
ಹಲೋ ಅಮ್ಮ, 2 ವರ್ಷ ಆಯ್ತಂತ ಇವ್ರಿಗೆ ಲವ್ ಮಾಡತ್ತೀನಿ ಅಂತ ನಾನು. ಇಬ್ಬರು ಅವ್ರ ಜೊತೆ ನಾನು ಇದ್ದೀನಂತೆ.
ಮನೆಯವ್ರಿಗೆ ಮಾಡಂದ್ರೆ ಮತ್ತೆ ಅವಳಿಗೆ ಮಾಡಿದ್ಯಾ ನೀನು?
ನಿನ್ನ ಸೌತಿಗೆ.
ನನ್ ಸೌ ಕೊಡು ಇಲ್ಲಿ. ಆ ಏನಮ್ಮ, ನಿನ್ ಮನೆಗೇನ್ ಇದೇ ಕಲ್ಸರ ನಿನಗ? ಆ ಇನ್ನೊಬ್ಬರ ಜೀವನದಲ್ಲಿ ಬಂದು ಆಟ ಆಡಕ್ ಇದೇ ಕಲ್ಸರ ಅನ್ಕಂತ ನಿನಗ? ಹಲೋ, ನೋಡ್ಗ, ಮಾತಾಡವಳ್ ನೋಡು.
ಕಟ್ಟಾಗಿರ್ಬೋದು ನೋಡಿ.
ಹಲೋ,
ಯಾರು ಮಾತಾಡ್ತಿರೋದು?
ಹಾ, ಆತನ ಫಸ್ಟ್ನೇ ಲವರ್ ಮಾತಾಡ್ತಿರೋದು ನಾನು.
ಹಲೋ,
ಇಷ್ಟ್ ದಿವಸ ಎಲ್ಲಿದ್ದೆ?
ಏನ
ಇಷ್ಟ್ ದಿವಸ ಎಲ್ಲಿದ್ದೆ ನೀನು?
ಇಷ್ಟು ದಿವಸ ಎಲ್ಲಿದ್ದೆ ಅಲ್ಲ, ಇವನ್ ನನ್ ಕೈ ಕೊಟ್ಟು ನಿನ್ನ ಲವ್ ಮಾಡ್ತಾವನೆ, ಅದಕ್ಕೆ ತಾಳಿ ತಗೊಂಬಂದಿದೀನಿ, ಮನೆಯವ್ರನ್ನ ಕರ್ಸು ಅಂತ ಹೇಳ್ತಿದೀನಿ.
ಏ, ಯಾರ್ ನೀನ್ ಮಾತಾಡ್ತಿರೋದ್ first of all?
First of all ನೀನ್ ಮಡಗು ಫೋನ್ನ, ಆಮೇಲೆ ಅವ್ರ ಅಮ್ಮಗ ಹಚ್ತಾನೆ ಮಾತಾಡ್ತೀನಿ.
ಅವರಮ್ಮ ಹಚ್ಚಕ್ ಅವಶ್ಯಕತೆ ನಿನಗೇನಾಯ್ತು? ನೀನ್ ಯಾವಾಗ ಮಾತಾಡೋದು?
ನೀನ್ ಯಾವಳು ಮಾತಾಡಕ್ಕೆ? ನೀನ್ ಯಾವಳು?
ನೀನ್ ಯಾವಳು?
ನೀನ್ ಯಾವಳು? ಹಾ, ನೀನ್ ಯಾವಳು?
ನೀ ಅದೆಲ್ಲ ಕೇಳಕ್ ನೀನ್ ಯಾವಳೆ?
ಅವಳು ನನ್ನ ನೆಂಟ್ರು. ನನ್ನ ಮದುವೆಗೆ 2 ವರ್ಷ ಆಯ್ತು. ನನ್ನ ನೆಂಟ್ರು ಅವಳು.
ಇಂಥ ಡವ್ ಎಲ್ಲ ಬೇಡ ನನ್ ಮುಂದೆ.
ಡವ್ ಅವಳು ನನ್ನ ಮದುವೆ ಫೋಟೋ ತೋರ್ಸ್ಲಾ?
ಅಂದ್ರೆ ಮತ್ತೆ ಅಂದ್ರೆ ಮದ್ವೆನೂ ಆಗಿದ್ಯಾ? ಅಂದ್ರೆ ನನ್ನ ಲವ್ ಮಾಡಿದ್ದು
ಸುಮ್ಮನೆ ನಾಟಕವಾಗಿ. ಓಕೆ,
ನೋಡಿಗ ಎಂತ ಗಂಡನ ಕಟ್ಕೊಂಡಿದೀಯ ನೀನು. ಆಲ್ರೆಡಿ ಒಂದ್ ಹುಡುಗಿ ಲೈಫ್ ಅಲ್ಲಿ ಜೀವನನ ಉದ್ಧಾರ ಮಾಡ್ಬಿಟ್ಟು ನಿನ್ನ ಕಟ್ಕೊಂಡವನೆ.
ಏ, ಯಾರ್ ಮಾತಾಡ್ತಿರೋದ್ ನೀನು? ಯಾರು ಅಂತ ಗೊತ್ತಿಲ್ಲ ನೀನು.
ಆಲ್ರೆಡಿ ಆಯ್ತು, ನಿನ್ ಜೀವನನು ಸತ್ಯನಾಶ ಅಂತಾನೆ ಅನ್ಕೋ.
ಏ, ನೀನ್ ಯಾರ್ ಮಾತಾಡ್ತಿರೋದ್ ಫಸ್ಟ್ ಆಫ್ ಆಲ್?
ಮಡ್ಗಮ್ಮ ಫೋನ್ ಆಯ್ತು,
ಏ.
ಹಚ್ಚು ನಿಮ್ಮ ಅಮ್ಮನ್ಗೆ.
ಬೇಡ ಬೇಡಮ್ಮ. Thanks ಅಣ್ಣ.
ಹಾಂ, ಗೊತ್ತು ಬಿಡೋಣ, ಆವಾಗ ನೋಡಿದ್ದೀನಿ.
ನೋಡೋದು.
ಬಾಯ್, ನೀವು ಮೈನಿ ಬಂದಳ, ಬಾಯ್ ಇಲ್ಲಿ
ಹಲೋ ಅಣ್ಣ, ಓಕೆ ಓಕೆ ರೋಲ್ ಯಜಮಾನ್ರಿ ಕಡೆ ಬನ್ನಿ.
ಬಾ. ನನ್ನ ಮದುವೆ
Thanks ಅಣ್ಣ, ನಿಮ್ಮ ವಿಲ್ ಪವರ್ಗೆ thanks.
Surapura taluk.
Saidapur ನಮ್ದು, ಸೈದಾಪುರ.
ಅಲ್ಲಮ್ಮ, ಅವೆಲ್ಲ ಕೇಳ್ದಲ್ಲೇ ಲವ್ ಮಾಡಿದ್ಯಾ?
ಸೈದಾಪುರ. ಅಂದ್ರೆ ನಾನು ಅವಾಗ್ಲೇ ಭಾಷಣ.
ಅಲ್ಲಮ್ಮ, ಅವೆಲ್ಲ ಕೇಳ್ದಲ್ಲೇ ಲವ್ ಮಾಡಿದ್ಯಾ?
ಅಲ್ಲ, ಇದೇ ತರ ಹೇಳ್ಕೊಂಡ್ ಬರ್ತಾರೆ.
ಎಲ್ಲ ಕೇಳ ಏನ್ ಮಾಡುತ್ತಾತ, ಎಲ್ಲ ಕೇಳ್ದ ಮದ್ವೆ ಆಗಿ ಇವಾಗ ನನ್ ಜೀವನ ಹಿಂಗ್ ಬಂದ್ ನಿಂತೈತ್ ನೋಡು.
ಮತ್ತೆ ಇನ್ನ ಕೇಳ್ತೀಯ?
ಇನ್ನೇನ್ ಅಲ್ಲ, ಇಲ್ಲೇನಕ್ ಬಂದ್ ಕೂತಿದ್ದೀರಾ? ಇಲ್ಲೇನಕ್ ಬಂದ್ ಕೂತಿದ್ದೀರಾ?
ಟೀ ಕುಡು ಕೂತ್ಕೊಂಡಿದೀವಿ,
ಅಲ್ಲ, ಇಲ್ಲೇನಕ್ ಬಂದ್ ಕೂತಿದ್ದೀರಾ?
ಟೀ ಕುಡು ಕೂತ್ಕೊಂಡಿದೀವಿ.
ಅದೆಲ್ಲ ಬೇಡ, ಇನ್ನೊಬ್ಬಳನ್ನ ಯಾರನ್ನ ಲವ್ ಮಾಡ್ತಿದೀಯಂತೆ?
ಯಾರು ನೀವ್ಯಾರು?
ಓ, ನಾನ್ ಯಾರಂತಾನೆ ಗೊತ್ತಿಲ್ವಾ ನಿಮ್ಗೆ? ಶಬಾಷ್, ನಾನ್ ಯಾರಂತಾನೆ ಗೊತ್ತಿಲ್ವಾ ನಿಮ್ಗೆ? ಅಂದ್ರೆ ಇಷ್ಟು ದಿನ ಲವ್ ಮಾಡಿದ್ದು ಎಲ್ಲ ಎಲ್ಲ ಹೋಗ್ಬಿಡ್ತಾ?
ನೀವ್ ಹೋಗಿ ಮೇಡಮ್, ಏನಕ್ಕೆ ತಲೆ ತಿಂತೀರಾ
ನಾನ್ ತಲೆ ತಿಂತಿರೋದ? ನಾನ್ ನಿಮ್ಗೆ ತಲೆ ತಿಂತಿರೋ ಕಾಣಿಸ್ತಿದೀನಾ?
ನೀವು? ಯಾರಂತಾನೆ ಗೊತ್ತಿಲ್ಲ ನನ್ಗೆ.
ಯಾರಂತಾನೆ ಗೊತ್ತಿಲ್ಲ ನನಗೆ. ಅಂದ್ರೆ ಲವ್ ಮಾಡೋ ಟೈಮ್ಗೆಲ್ಲ ಹೋಗಿ ನಾನು ಯಾರಂತ ಗೊತ್ತಿರ್ಲಿಲ್ವಾ ನಿಮ್ಗೆ? ಹೇಳ್ತಿರೋದು ಇವಾಗ ಹೊಸ ಹುಡುಗಿ ಸಿಕ್ಬಿಟ್ಟಾಳ ಅಂತ ಅಂದ್ಬಿಟ್ಟು ನಮ್ಮನ್ ಮರ್ತ್ಬಿಡೋದ ಅಂದ್ರೆ?
ಹೋಗಿ ಮೇಡಮ್, ಪ್ರ್ಯಾಂಕ್ ಏನಾದ್ರು ಮಾಡ್ತಾ ಇದ್ದೀರಾ?
ಹಾ, ಫ್ರಾಂಕ್ ಮಾಡಕ್ ನಂಗೇನ್ ತಲೆ ಕೆಟ್ಟೈತಾ?
ಮತ್ತೆ ನನ್ಗೆ ಏನಕ್ ಬಂದ್ ನನ್ ಮುಂದೆ ನೀವು ತಲೆ ತಿಂತಾ ಇದ್ದೀರಾ?
ಹಾ, ಫ್ರಾಂಕ್ ಮಾಡಕ್ ನಂಗ್ ತಲೆ ಕೆಟ್ಟೈತಾ? ಫ್ರಾಂಕ್ ಮಾಡೋ ತರ ನಾನ್ ಕಾಣಿಸ್ತಾ ಇದೀನಾ?
ನಮ್ಗೇನ್ ಹೇಳ್ತಾ ಇದೀರಾ ಅದೆಲ್ಲ?
ಅದೆಲ್ಲ ಹೇಳೋದಲ್ಲ, ನನ್ನ ಲವ್ ಮಾಡಿದ್ರೆ ತಾನೇ ನಿನ್ಗೆ ಹೇಳಾರೆ ಯಾರಿಗೆ ಹೇಳ್ಬೇಕು?
ನೀನ್ ಯಾರಂತ ನನಗ್ ಗೊತ್ತಿಲ್ಲ, ನೀನ್ ನಮ್ಗೇನ್ ಪರಿಚಯ?
ಹಾ, ಹೆಂಗ್ ಪರಿಚಯ? ಇವಾಗೆಲ್ಲ ಹೆಂಗ್ ಪರಿಚಯನೇ ಬಿಡು. ಹಾ, ಫಸ್ಟ್ ಮದ್ವೆ ಆಗ್ಬೇಕು ನಾನು.
ನಾನೇನ್ಕಾಗ್ಲೆ?
ಏನ್ ಅನ್ಕಾಗ್ಲಿ ಅಂತಂದ್ರೆ ಏನ್ ಅನ್ಕಾಗ್ಲಿ? ಲವ್ ಮಾಡಿಲ್ವಾ ನನ್ನಂದ್ರೆ?
ಏನ್ ಪ್ರೂಫ್ ಇದೆ?
ಏನ್ ಪ್ರೂಫ್ ಇದೆ ಎಲ್ಲ ತೋರಿಸ್ತೀನಿ ಪ್ರೂಫ್ಗಳನ್ನ.
ಹಾ, ತೋರ್ಸಿ, ತೋರ್ಸ್ಬಿಟ್ಟು ಬನ್ನಿ.
ಹಾ, ತೋರ್ಸ್ಬಿಟ್ಟೆ ಬರೋದಲ್ಲ, ಬಂದ್ಬಿಟ್ಟು ಅಲ್ಲಿ ಮದ್ವೆ ಆಗ್ಬಿಟ್ಟು ತೋರ್ಸೋದು.
ಹಾ, ಹೋಗಿ
ಏನ್? ಹಾ ಬನ್ನಿ, ನಿಮ್ಗೆ ಹೇಳ್ತಿರೋದು. ಇವಾಗ ಹೊಸ ಹುಡುಗಿ ಸಿಕ್ಬಿಟ್ಟಾಳ ಅಂತ ಅಂದ್ಬಿಟ್ಟು ನಮ್ಮನ್ ಮರ್ತ್ ಬಿಡೋದಂದ್ರೆ?
ಹೋಗಿ ಮೇಡಮ್, ಪ್ರ್ಯಾಂಕ್ ಏನಾದ್ರು ಮಾಡ್ತಾ ಇದ್ದೀರಾ?
ಹಾ, ಫ್ರಾಂಕ್ ಮಾಡಕ್ ನಂಗೇನ್ ತಲೆ ಕೆಟ್ಟೈತಾ?
ಮತ್ತೆ ನನ್ಗೆ ಏನಕ್ ಬಂದ್ ನನ್ ಮುಂದೆ ನೀವು ತಲೆ ತಿಂತಾ ಇದ್ದೀರಾ?
ಹಾ, ಫ್ರಾಂಕ್ ಮಾಡಕ್ ನಂಗ್ ತಲೆ ಕೆಟ್ಟೈತಾ? ಫ್ರಾಂಕ್ ಮಾಡೋ ತರ ನಾನ್ ಕಾಣಿಸ್ತಾ ಇದೀನಾ?
ನಮ್ಗೇನ್ ಹೇಳ್ತಾ ಇದೀರಾ ಅದೆಲ್ಲ?
ಅದೆಲ್ಲ ಹೇಳೋದಲ್ಲ, ನನ್ನ ಲವ್ ಮಾಡಿದ್ರೆ ತಾನೇ ನಿನ್ಗೆ ಹೇಳಾರೆ ಯಾರಿಗೆ ಹೇಳ್ಬೇಕು?
ನೀನ್ ಯಾರಂತ ನನಗ್ ಗೊತ್ತಿಲ್ಲ, ನೀನ್ ನಮ್ಗೇನ್ ಪರಿಚಯ?
ಹಾ, ಹೆಂಗ್ ಪರಿಚಯ? ಇವಾಗೆಲ್ಲ ಹೆಂಗ್ ಪರಿಚಯನೇ ಬಿಡು. ಹಾ, ಬಾ ತಗೋ ತಾಳಿ ಕಟ್ಟು ಬಾ, ನಡಿ ಟೆಂಪಲ್ ಹತ್ರ ಹೋಗೋಣ. ಕರ್ಸು ನಿಮ್ಮ ಅಪ್ಪ ಅಮ್ಮನ್ನ ಕರ್ಸು ಎಲ್ಲರ ಮುಂದೆ.
ನಾನೇನಕ್ ಬರ್ಲಿ? ಎಲ್ಲವ್ರೆ?
ಏನು ಏನು?
ನಮ್ಮಪ್ಪ ಅಮ್ಮ ಎಲ್ಲ ಅವ್ರೆ. ಹೋಗಿ ಮೇಡಮ್ ಸುಮ್ನೆ, ನಮ್ಗೇನ್ ಇದ್ದೀರಾ?
<laughs> ಓ, ಇವಾಗೆಲ್ಲ ಮೇಡಮ್. ಅವಾಗೆಲ್ಲ ಚಿನ್ನ ರನ್ನ, ಅವಾಗೆಲ್ಲ ಚೆನ್ನಾಗಿತ್ತು, ಇವಾಗಾದ್ರೆ ಮೇಡಮ್ಮು. ಹಾ, ಬಾ ಆಯ್ತು ಬಾ ಬಾ ಅಂತ ಹೇಳ್ತಿದೀನಿ ತಾನೆ, ಇಲ್ಲ ಅಂದ್ರೆ ಸರಿಗಿರಲ್ಲ, ಎಲ್ಲರನ್ನೂ ಸೇರ್ಸ್ಬಿಡ್ತೀನಿ ನಾನಂತೂ.
ಹೋಗಿ ಮೇಡಮ್ ಸುಮ್ನೆ, ನಾವು ದುಡ್ಕೊಂಡ್ ತಿನ್ನಕ್ ಬಂದವ್ರಿಗೆ ಏನ್ ಗೋಳೆ ಕೊಡ್ತಾ ಇದೀರಾ?
ನಾನ್ ದುಡ್ಕೊಂಡ್ ತಿನ್ನಕ್ ಬಂದ್ರೆ ಯಾಕಪ್ಪ ನನ್ನ ಲವ್ ಮಾಡ್ಬೇಕು ನೀನು?
ಇನ್ನು ನಾನೇನಕ್ ಮಾಡಕ್ ಹೋಗ್ಲಿ?
ಹಾ, ಅದೇ ಲವ್ ಮಾಡಿ ಇವಾಗ ಬಿಟ್ಟು ಬೇರೆ ಹುಡುಗಿನ ಜೊತೆ ತಿರ್ಗಾಡ್ಬೇಕಾದ್ರೆ ಯಾಕಮ್ಮ ನಿನ್ನ ಲವ್ ಮಾಡ್ಲಿ ಅಂತ ಬರುತ್ತಲ್ಲ ಇವಾಗೆಲ್ಲ.
ಸುಮ್ನೆ ಹೋಗಿ ಮೇಡಮ್, ನಮ್ ಬಾಧ ನಮ್ಗೆ ಇದೆ, ನೀವು ನಮ್ಗೆ ಏನಕ್ಕೆ ಅದ್ ಇದ್ ಮಾಡ್ತಾ ಇದೀರಾ ಸುಮ್ನೆ?
ಇವಾಗೇನ್ ನಿಮ್ ಬಾಧೆ ತಗೊಂಡ್ ನಾನೇನ್ ಮಾಡ್ಲಿ ಹೇಳು? ಲವ್ ಮಾಡಿದ್ಯಾ ಮದ್ವೆ ಆಗು ಅಷ್ಟೇ, ಅದೆಲ್ಲ ಗೊತ್ತಿಲ್ಲ ನನ್ಗೆ.
ನಾನ್ ಯಾಕ್ ಮಾಡಕ್ ಹೋಗ್ಲಿ?
ಯಾಕ್ ಮಾಡಕ್ ಹೋಗ್ಲಿ ಅಂದ್ರೆ ತಾಳಿ ಕಟ್ಬೇಕು ಅಷ್ಟೇ ನನ್ಗೆ.
ಹೋಗಿ ಮೇಡಮ್ ಸುಮ್ನೆ,
ನೀನ್ ಬರ್ತೀಯ ಬರಲ್ವಾ ಅದನ್ನ ಹೇಳು ಫಸ್ಟ್. ಇವಾಗ ಎಲ್ಲಾರ್ನ ಸೇರ್ಸಿ ಕೂಡಾಕ್ಬಿಡ್ತೀನಿ ನಾನು ಅಷ್ಟೇ, ಕೂಗ್ಬಿಡ್ತೀನಿ ನಾನು ಇವಾಗ ಎಲ್ಲಾರ್ನು.
ನಮ್ಗೇನ್ ಕೊಳ್ಳೆ ತಲೆ ತಿಂತಾ ಇದ್ರ? ಹೋಗಿ ಮೇಡಮ್ ಸುಮ್ನೆ.
ತಲೆ ಏನಕ್ ತಿನ್ಲಪ್ಪ ನಾನು? ಮಾಡಿರೋದ್ನ ಹೇಳ್ತಿರೋದು ನಿನ್ಗೆ. ಹಾ, ಲವ್ ಮಾಡೋದ್ ಬೇಕಾದ್ರೆ ಚೆನ್ನಾಗಿತ್ತು ನೋಡಿ ಮೇಡಮ್, ಲವ್ ಮಾಡತ್ತನ ಮಾಡ್ಬಿಟ್ಟು ಇವಾಗ ಬೇರೆ ಹುಡುಗಿಂದ ತಿರ್ಗಾಡ್ತಾವನೆ, ತಾಳಿ ಕಟ್ಟಂದ್ರೆ ಯಾರ್ ನೀನು ಅಂತ ಕೇಳ್ತಾವ್ನೆ. ಇವಾಗ ಬರ್ತೀಯ ಬರಲ್ವಾ?
ಸುಮ್ನೆ ಹೋಗಿ ಮೇಡಮ್, ನಮ್ಗೇನ್ ನೀವು
ಓ, ಇವಾಗೆಲ್ಲ ಮೇಡಮ್ ಮರ್ತ್ ಬಿಟ್ಮೇಲೆ ಇವಾಗೆಲ್ಲ ಮೇಡಮ್ ಅಷ್ಟೇ ಅಲ್ಲ? ಇವಾಗ ಬೇರೆ ಹುಡುಗಿ ಲವ್ ಮಾಡ್ತಿದ್ಯಲ್ಲ, ಅದಕ್ಕೆ ಇವಾಗ ನಾನು ಮೇಡಮ್.
ಹೋಗ್ರಿ, ನಮ್ಗೇನ್ ತಲೆ ತಿಂತಾ ಇದ್ರ ಸುಮ್ನೆ ನೀವು?
ಏನ್ ತಲೆ ತಿನ್ನಲಿ ನಾನ್? ಯಾಕಪ್ಪ ತಲೆ ತಿನ್ಲಿ ನಿನ್ಗೆ?
ಒಳ್ಳೆ ಸಾವಾಸ ಆಯ್ತಲ್ಲ.
ಏನು ಇವಾಗ ನಾನ್ ತಾಳಿ ತಗೊಂಬಂದಿದೀನಿ, ನೀನ್ ಕಟ್ಬೇಕು.
ನಾನೇನ್ ಮಾಡ್ಲ ಅದಕ್ಕೆ?
ನಾನೇನ್ ಮಾಡ್ಲಿ ಅಂದ್ರೆ ಕಟ್ಬೇಕು ನೀನು.
ನಾನೇನ್ ಕಟ್ಲಿ?
ನಾನೇನ ಕಟ್ಲಿ ಅಂದ್ರೆ ಲವ್ ಮಾಡಿದ್ಯಾ ಕಟ್ಬೇಕು.
ಹೋಗ್ರಿ ಸುಮ್ನೆ ಹೋಗ್ರಿ, ನಮ್ಗೆ ನೀವು.
ನಾನೇನ್ ಹೇಳ್ತಿದ್ದೀನಿ ನಿನ್ಗೆ? ನಾನ್ ಹೇಳೋದ್ ಅರ್ಥ ಆಗ್ತಿದ್ಯಾ? ಬನ್ನಿ ಇಲ್ಲಿ, ಅದಕ್ಕೆ ಸೀರಿಯಸ್ ಆಗ್ಬಿಟ್ರೆ ನೋಡಿ. ಹಾಯ್ ಹೇಳ್ಬಿಡಿ ಒಂದ್ಸಲ.